ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂಬತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ನಲವತ್ತೆರಡು ಪ್ರಕರಣಗಳನ್ನು ನಮ್ಮ ಪೊಲೀಸರು ಭೇದಿಸಿ ಒಂದು ಕೋಟಿ ಐವತ್ತು ಲಕ್ಷದ ಸೊತ್ತನ್ನು ಸುಮಾರು ರಿಕವರಿ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡಿದರೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ ಎರಡು ಮೋಟಾರ್ ಕೇಬಲ್ ಪ್ರಕರಣಗಳನ್ನು ಭೇದಿಸಿ ಸುಮಾರು ನಲವತ್ತು ಸಾವಿರ ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಒಂದು ಆಕಳು ಕಳವಾಗಿದ್ದ ಕೇಸನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಅದೇ ರೀತಿ ಎರಡು ಪಿಕ್ ಪಾಕೆಟಿಂಗ್ ಕೇಸಸ್ಸನ್ನು ಕೂಡ ಭೇದಿಸಿದ್ದಾರೆ ನಮ್ಮವರು. ಅದೇ ರೀತಿ ಒಂದು ರಾಬರಿ ಕೇಸ್ ಥರ ಒಂದು ದಾಖಲೆ ಆಗಿದೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ. ಓನರು ಸುಮಾರು ಒಂದು ನಾಲ್ಕು ಲಕ್ಷ ಅಮೌಂಟನ್ನು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಡ್ರೈವರ್ಗೂ ಕ್ಲೀನರ್ಗೂ ಹೇಳಿದಾಗ ರಾಬರಿ ಆಗಿದೆ ಅಂತ ಒಂದು ಕತೆ ಕಟ್ಟಿ ಪ್ರಕರಣ ದಾಖಲಿಸಿ ದಾಖಲಾಗಿದೆ. ಅದರಲ್ಲಿ ಪೂರ್ತಿ ತನಿಖೆ ಮಾಡಿ ಡ್ರೈವರು ಕ್ಲೀನರೇ ಖುದ್ದಾಗಿ ದುಡ್ಡನ್ನು ದೋಚಿಕೊಂಡು ಈ ರೀತಿ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋ ಒಂದು ಕೇಸನ್ನು ನಮ್ಮ ಬಾಲ್ಕಿ ಪೊಲೀಸರು ಕೂಡ ಭೇದಿಸಿದ್ದಾರೆ. ಅದೇ ರೀತಿ ಹುಮ್ನಾಬಾದ್ ಪೊಲೀಸ್ ಸ್ಟೇಷನು ಸುಮಾರು ಎಂಟು ಕಾರುಗಳನ್ನು ನಮ್ಮವರು ಸೀಸ್ ಮಾಡಿದ್ದಾರೆ. ಒಬ್ಬನೇ ಕಳ್ಳ ಇದ್ದಾನೆ. ತುಂಬ ಸೋಫಿಸ್ಟಿಕೇಟೆಡ್ ಆಗಿ ಕಾರ್ಗಳನ್ನು ಕಳುವು ಮಾಡ್ತಿದ್ದ. ಕಾರುಗಳಿಗೆ ಸೆನ್ಸಾರ್ ಇದ್ದರೆ ಸೆನ್ಸಾರ್ಗಳನ್ನು ಲ್ಯಾಪ್ಟಾಪ್ ಮುಖಾಂತರ ಸೆನ್ಸಾರ್ಗಳನ್ನು ಆ್ಯಕ್ಟಿವ್ ಮಾಡಿ ಕಾರು ಅನ್ಲಾಕ್ ಮಾಡುವುದು, ಇಲ್ಲ ಫಿಸಿಕಲ್ಲಿ ಕೀಸ್ ಯೂಸ್ ಮಾಡಿ ಕಾರನ್ನು ಅನ್ಲಾಕ್ ಮಾಡಿಕೊಂಡು ಕಾರನ್ನು ತಗೊಂಡು ಹೋಗುವ ಒಬ್ಬ ಆರೋಪಿಯನ್ನು ನಮ್ಮ ಹುಮ್ನಾಬಾದ್ ಪೊಲೀಸರು ಹಿಡಿದಿದ್ದಾರೆ.